ಸರಣಿ ಕೊಲೆಗಳಾಗ್ತಿದ್ವು, ಕ್ರೂರವಾಗಿ ಮನುಷ್ಯನ ಕೊಲ್ತಕ್ಕಂಥ ಪ್ರಕ್ರಿಯೆ ನಡೀತಿದೆ. ಈ ಬಗ್ಗೆ ಏನು ಸಂದೇಶ ಕೊಡ್ಲಿಕ್ಕೆ ಹೇಳ್ತೀರಿ?
ಇದು ಬಹಳಷ್ಟು ಆಘಾತಕಾರಿಯಾಗಿರುವಂಥ ಒಂದು ಬೆಳವಣಿಗೆ. ಇದಕ್ಕೆಲ್ಲ ಬಹುತೇಕ ನಮ್ಮ ಅನುಮಾನದ ಪ್ರಕಾರ ಕಾನೂನಿನ ಕಠಿಣವಾಗಿರುವಂಥ ಕ್ರಮಗಳನ್ನು ತೆಗೆದುಕೊಳ್ಳದೇ ಇರೋದೇ ಇದಕ್ಕೆ ಕಾರಣ ಅಂತ ನಾವು ಹೇಳಲಿಕ್ಕೆ ಬಯಸ್ತೇವೆ. ಇಂಥ ಅನಾಹುತಗಳು ನಡೆದಾಗ ಅವರು ಎಷ್ಟೇ ಪ್ರತಿಷ್ಠಿತ ವ್ಯಕ್ತಿಗಳಾಗಿರಲಿ, ಎಷ್ಟೇ ದೊಡ್ಡವರಾಗಿರಲಿ, ತಕ್ಷಣ ಅವ್ರ ಮೇಲೆ ಸರಿಯಾದ ಕ್ರಮ ತಗೊಳ್ಬೇಕು ಮತ್ತು ಕಠಿಣವಾಗಿರುವಂಥ ಶಿಕ್ಷೆಯನ್ನು ಅವರಿಗೆ ನೀಡಬೇಕು. ಜೊತೆಗೆ ಎಲ್ಲೋ ಒಂದು ಕಡೆಗೆ ನಾವೇನು ಸೆಲೆಬ್ರಿಟಿಗಳು ಅಂತ ಕರಿತೀವಿ, ಭಾಳಷ್ಟು ಪ್ರಚಾರದಲ್ಲಿರುವಂತಹ ವ್ಯಕ್ತಿಗಳು ಇಂತಹ ದುಷ್ಕೃತ್ಯಕ್ಕೆ ಕೈ ಹಾಕಿರೋದು ಕೂಡ ಸಾಮಾನ್ಯ ಜನರಿಗೆ ಇದೊಂದು ರೀತಿಯಾಗಿರುವಂತಹ ಪ್ರೇರಣೆಯನ್ನು ನೀಡುವಂತಹ ಕೆಲಸವನ್ನು ಮಾಡ್ತಾ ಇದೆ ಅನ್ನುವಂಥ ಭಾವನೆ ನಮ್ಮ ಮನಸ್ಸಿನಲ್ಲಿ ಬರ್ತಾ ಇದೆ. ಅದಕ್ಕಾಗಿ ಸಾಮಾನ್ಯ ಜನರ ಜೊತೆಗೆ ಏನು ಹೆಚ್ಚು ಸುದ್ದಿಯಲ್ಲಿರುವಂತಹ ವ್ಯಕ್ತಿಗಳಿದ್ದಾರೆ, ಅವರು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು, ಭಾಳಷ್ಟು ಜಾಗೃತಿಯನ್ನು ವಹಿಸಿ ತಮ್ಮ ನಡೆಯನ್ನು ನಿರ್ಧರಿಸಬೇಕು. ಇಂತಹ ಕೆಟ್ಟ ಕೆಲಸಕ್ಕಂತೂ ಯಾವುದೇ ಕಾರಣಕ್ಕೆ ಯಾವುದೇ ಸಂದರ್ಭದಲ್ಲಿ ಯಾರೂ ಕೈ ಹಾಕಬಾರ್ದು ಅನ್ನುವಂತಹ ನೇರ ಸೂಚನೆಯನ್ನು ನಾವು ಕೊಡೋದ್ರ ಜೊತೆಗೆ ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿದ್ದರೂ ಕೂಡ ಅಪರಾಧ ಮಾಡಿದ್ರು ಅಂದ್ರೆ ಅವರಿಗೆ ಕಠಿಣವಾಗಿರುವಂಥ ಶಿಕ್ಷೆಯನ್ನು ನೀಡಿದಾಗಲೇ ಇಂತಹ ಘಟನೆಗಳನ್ನು ನಿಲ್ಲಿಸಲಿಕ್ಕೆ ಅದು ಸಾಧ್ಯ ಅನ್ನುವಂಥ ಮಾತನ್ನು ಕೂಡ ನಾವು ಹೇಳಲಿಕ್ಕೆ ಬಯಸ್ತೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.